ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಗಿರಿ, ನೀವು ನೋಡುತ್ತಿದ್ದೀರಿ Byte With Giri. ಒಬ್ಬ ಸಾಮಾನ್ಯ ರೈತ ಬ್ರಿಟಿಷರ ಆಡಳಿತಕ್ಕೆ ಸವಾಲೆಸೆದು ತನ್ನದೇ ಆದ ಸರ್ಕಾರವನ್ನು ಸ್ಥಾಪಿಸಿ ಆಡಳಿತವನ್ನು ನಡೆಸಿ ಬ್ರಿಟಿಷರ ನಿದ್ದೆಗೆಡಿಸಿದ್ದ ಅಂತ ಕೇಳಿದ್ರೆ ನೀವು ನಂಬ್ತೀರಾ? ಇವತ್ತು ನಾವು ನೀವೆಲ್ಲರೂ ಅನುಭವಿಸುತ್ತಿರುವ ಸ್ವತಂತ್ರ ಅನ್ನೋದು ಕೋಟ್ಯಾಂತರ ಭಾರತೀಯರ ತ್ಯಾಗ, ಬಲಿದಾನ ಮತ್ತು ಹೋರಾಟದ ಫಲ. ಇತಿಹಾಸ ಪುಸ್ತಕಗಳು ಹೊಗಳುವ ಕೆಲವೇ ಹೆಸರುಗಳ ಹಿಂದೆ ಲಕ್ಷಾಂತರ ಮರೆತು ಹೋದ ಹೀರೋಗಳಿದ್ದಾರೆ. ಅವರ ಹೆಸರುಗಳು ನಮಗೆ ನೆನಪಿಲ್ಲದಿರಬಹುದು, ಆದರೆ ಅವರು ಮಾಡಿದ ತ್ಯಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ. ಬನ್ನಿ, ಇತಿಹಾಸದ ಪುಟಗಳಲ್ಲಿ ಬಹುಶಃ ಮರೆಯಾದ, ಆದರೆ ಪ್ರತಿಯೊಬ್ಬ ಭಾರತೀಯನು ನೆನೆಯಲೇಬೇಕಾದ ಅಸಾಮಾನ್ಯ ನಾಯಕನ ಕಥೆಯನ್ನು ಇವತ್ತು ಹೇಳ್ತೀನಿ. ದಿನಾಂಕ 3 ಆಗಸ್ಟ್ 1900ರಂದು ಮಹಾರಾಷ್ಟ್ರದ ಎಡೆಮಚಿಂದ್ರ ಗ್ರಾಮದಲ್ಲಿ ಒಬ್ಬ ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿದ ಇವರು ಬಾಲ್ಯದಿಂದಲೇ ಸಾಮಾಜಿಕ ಕಳಕಳಿ ಹೊಂದಿದ್ದರು. ಸತತ 42 ವರ್ಷಗಳ ಕಾಲ ಬ್ರಿಟಿಷರ ದಬ್ಬಾಳಿಕೆ, ಅನ್ಯಾಯ, ಅವರ ಆಡಳಿತದಿಂದ ಬೇಸತ್ತಿದ್ದ ಇವರಲ್ಲಿ ಕ್ರಾಂತಿಯ ಕಿಡಿ ಹತ್ತಿಕೊಂಡಿತ್ತು. ಯಾವಾಗ ಗಾಂಧೀಜಿಯವರು 1942ರಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಕರೆ ಕೊಟ್ಟಾಗ ಇಡೀ ದೇಶವೇ ಹೋರಾಟದ ಕಿಚ್ಚಿನಿಂದ ಕುದಿಯುತ್ತಿತ್ತು. ಎಲ್ಲೆಲ್ಲೂ ಪ್ರತಿಭಟನೆಗಳು, ದಂಗೆಗಳು. ಆದರೆ ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಬೇರೆಯದೇ ಆದ ಒಂದು ದೊಡ್ಡ ಯೋಚನೆ ಮಾಡುತ್ತಿದ್ದರು. ಅವರ ಹೆಸರು Nana Patil. ನಾನಾ ಪಾಟೀಲರೇ ಈ ಕಥೆಯ ನಿಜವಾದ ಹೀರೋ. ಬ್ರಿಟಿಷರ ದಬ್ಬಾಳಿಕೆಯನ್ನು ಕಣ್ಣಾರೆ ಕಂಡಿದ್ದ ಅವರಿಗೆ ಕೇವಲ ಪ್ರತಿಭಟನೆಗಳಿಂದ ಯಾವುದೇ ಬದಲಾವಣೆ ಸಾಧ್ಯವಿಲ್ಲ ಅಂತ ತಿಳಿದಿತ್ತು. ಬ್ರಿಟಿಷರನ್ನು ಓಡಿಸಬೇಕೆಂದರೆ ಮೊದಲು ಅವರ ಆಡಳಿತ ವ್ಯವಸ್ಥೆಯನ್ನೇ ಬುಡ ಸಮೇತ ಕಿತ್ತೆಸೆಯಬೇಕು ಅನ್ನೋದು ಅವರ ದೃಢವಾದ ನಂಬಿಕೆಯಾಗಿತ್ತು. ಈ ಒಂದು ಯೋಚನೆಯೇ ಕ್ರಾಂತಿಕಾರಿ ಹೆಜ್ಜೆಗೆ ಕಾರಣವಾಯಿತು. ಆ ಕ್ರಾಂತಿಯ ಹೆಸರೇ Patri Sarkar.
1943ರಲ್ಲಿ Nana Patil ಮತ್ತು ಅವರ ಸಂಗಡಿಗರು ಸೇರಿ ಸತಾರಾದಲ್ಲಿ ಬ್ರಿಟಿಷ್ ಆಡಳಿತವನ್ನು ಸಂಪೂರ್ಣವಾಗಿ ಕಿತ್ತೊಗೆದು ತಮ್ಮದೇ ಆದ ಸರ್ಕಾರವನ್ನು ಸ್ಥಾಪಿಸಿದರು. ಇದೊಂದು ಸಾಮಾನ್ಯ ದಂಗೆಯಾಗಿರಲಿಲ್ಲ, ಬದಲಿಗೆ ಸುಸಂಘಟಿತ ಆಡಳಿತ ವ್ಯವಸ್ಥೆಯಾಗಿತ್ತು. ಈ ಸರ್ಕಾರದ ಅಡಿಯಲ್ಲಿ ಸುಮಾರು 150ರಿಂದ 600ಕ್ಕೂ ಹೆಚ್ಚು ಹಳ್ಳಿಗಳು ಕಾರ್ಯನಿರ್ವಹಿಸುತ್ತಿದ್ದವು.
ಹಾಗಾದ್ರೆ ಈ Patri Sarkar ಹೇಗೆ ಕೆಲಸ ಮಾಡುತ್ತಿತ್ತು ಅಂತ ನೀವು ನಾನು ಕೇಳಬಹುದು. ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಅದಕ್ಕೆ ತನ್ನದೇ ಆದ ನ್ಯಾಯಾಂಗ ವ್ಯವಸ್ಥೆ ಇತ್ತು. ನ್ಯಾಯದಾನ ಮಂಡಲ ಅನ್ನೋ ಹೆಸರಲ್ಲಿ ಜನತಾ ನ್ಯಾಯಾಲಯಗಳಿದ್ದವು. ಹಳ್ಳಿ ಜನರ ಸಮಸ್ಯೆಗಳನ್ನು ಅಲ್ಲಲ್ಲೇ ಬಗೆಹರಿಸಿ ವೇಗವಾಗಿ ನ್ಯಾಯ ಕೊಡಲಾಗುತ್ತಿತ್ತು. ಇದರಿಂದ ಬ್ರಿಟಿಷ್ ಕೋರ್ಟು ಕಚೇರಿಗಳಿಗೆ ಅಲೆಯುವ ಪ್ರಮೇಯವೇ ಬರುತ್ತಿರಲಿಲ್ಲ. ಎರಡನೇದಾಗಿ ಅದಕ್ಕೊಂದು ಸ್ವಂತ ಸೈನ್ಯ ಇತ್ತು. ಅದರ ಹೆಸರು ತುಫಾನ್ ಸೇನಾ. ಈ ಸೇನೆಯ ಯೋಧರು ಬ್ರಿಟಿಷ್ ಸರ್ಕಾರದ ಖಜಾನೆಗಳನ್ನು ಲೂಟಿ ಮಾಡುತ್ತಿದ್ದರು. ರೈಲ್ವೆ ಹಳಿಗಳನ್ನು ಕಿತ್ತು ಹಾಕುತ್ತಿದ್ದರು. ಅಂಚೆ ಕಚೇರಿಗಳ ಮೇಲೆ ದಾಳಿ ಮಾಡಿ ಸಂಪರ್ಕ ವ್ಯವಸ್ಥೆಯನ್ನೇ ಹಾಳು ಮಾಡುತ್ತಿದ್ದರು. ಬ್ರಿಟಿಷರಿಗೆ ಸಹಾಯ ಮಾಡುತ್ತಿದ್ದ ಶ್ರೀಮಂತರು ಹಾಗೂ ಅಧಿಕಾರಿಗಳಿಗೆ ತಕ್ಕ ಪಾಠವನ್ನು ಕಲಿಸುತ್ತಿದ್ದರು. ತುಫಾನ್ ಸೇನಾ ಹೆಸರು ಕೇಳಿದರೆ ಬ್ರಿಟಿಷ್ ಅಧಿಕಾರಿಗಳು ಮತ್ತು ಅವರ ಹಿಂಬಾಲಕರು ಗಡಗಡನೆ ನಡುಗುತ್ತಿದ್ದರು. Nana Patil ಅವರ ಸರ್ಕಾರ ಕೇವಲ ಬ್ರಿಟಿಷ್ ವಿರುದ್ಧ ಹೋರಾಡಿಲ್ಲ, ಸಮಾಜ ಸುಧಾರಣೆಗೂ ಕೈ ಹಾಕಿತ್ತು. ಜಾತಿ ತಾರತಮ್ಯದ ವಿರುದ್ಧ ಧ್ವನಿ ಎತ್ತಿದ್ದರು. ಮದ್ಯಪಾನದಂಥ ಕೆಟ್ಟ ಚಟಗಳನ್ನು ನಿಷೇಧಿಸಿದರು. ಹಳ್ಳಿಗಳಲ್ಲಿ ಗ್ರಂಥಾಲಯಗಳನ್ನು ಸ್ಥಾಪಿಸಿ ಶಿಕ್ಷಣಕ್ಕೆ ಒತ್ತು ನೀಡಿದರು.
ಸರಳ ವಿವಾಹ ಪದ್ಧತಿಯನ್ನು ಜಾರಿಗೆ ತಂದು ಮದುವೆಯ ಅನವಶ್ಯಕ ಖರ್ಚುಗಳಿಗೂ ಕಡಿವಾಣ ಹಾಕಿದರು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 3 ವರ್ಷಗಳ ಕಾಲ ಅಂದರೆ 1946ರವರೆಗೂ Nana Patil ಅವರ ಸರ್ಕಾರ ಸತಾರದಲ್ಲಿ ಯಶಸ್ವಿಯಾಗಿ ಆಡಳಿತ ನಡೆಸಿತು. ಒಮ್ಮೆ ಯೋಚಿಸಿ, ಬ್ರಿಟಿಷ್ ಸಾಮ್ರಾಜ್ಯದ ನಡುವೆಯೇ ಒಬ್ಬ ಸಾಮಾನ್ಯ ರೈತ ಜನರಿಂದ ಜನರಿಗಾಗಿ ಜನರಿಗೋಸ್ಕರನೇ ತನ್ನದೇ ಆದ ಒಂದು ಸರ್ಕಾರವನ್ನು ನಡೆಸಿದ್ದ. ಇತಿಹಾಸದಲ್ಲಿ ಇದಕ್ಕಿಂತ ಕ್ರಾಂತಿಕಾರಿ ಹೆಜ್ಜೆ ಮತ್ತೊಂದಿರಲು ಸಾಧ್ಯವೇ? ನಿಜವಾದ ಅರ್ಥದಲ್ಲಿ ಸ್ವರಾಜ ಎಂದರೇನು ಎಂಬುದನ್ನು ಸ್ವತಂತ್ರ ಬರುವುದಕ್ಕೂ ಮೊದಲೇ ಅವರು ಮಾಡಿ ತೋರಿಸಿದ್ದರು. ಅದಕ್ಕಾಗಿಯೇ ಜನ Nana Patil ಅವರನ್ನು ಪ್ರೀತಿಯಿಂದ ಕ್ರಾಂತಿ ಸಿಂಹ ಎಂದು ಕರೆಯುತ್ತಿದ್ದರು. 1947ರಲ್ಲಿ ನಮಗೆ ಸ್ವತಂತ್ರ ಸಿಕ್ಕ ನಂತರ ನಾನಾ ಪಾಟೀಲರು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದರು. ಅವರು ರಾಜಕೀಯ ಪ್ರವೇಶವನ್ನು ಮಾಡಿದ್ದು ಅಧಿಕಾರಕ್ಕಾಗಿ ಅಲ್ಲ. ಅವರ ಧ್ಯೇಯ ಜನರ ಹಕ್ಕುಗಳಿಗಾಗಿ, ರೈತರ ಜೀವನ ಸುಧಾರಣೆ ಮಾಡಲು, ಸಮಾಜದಲ್ಲಿ ಸಮಾನತೆಯನ್ನು ತರಲು, ಶಿಕ್ಷಣವನ್ನು ಹೆಚ್ಚಿಸುವ ಕೆಲಸವನ್ನು ಮುಂದುವರಿಸಿದರು. ಇದು ಬ್ರಿಟಿಷ್ ವ್ಯವಸ್ಥೆಯನ್ನು ಅಲುಗಾಡಿಸಿದ ಒಬ್ಬ ಸಾಮಾನ್ಯ ರೈತನ ಕೆಚ್ಚೆದೆಯ ಕಥೆಯಾದರೆ, ಇನ್ನೊಂದೆಡೆ ತನ್ನ ರಾಣಿಗಾಗಿ, ತನ್ನ ದೇಶಕ್ಕಾಗಿ ಪ್ರಾಣವನ್ನೇ ಮುಡಿಪಿಟ್ಟ ವೀರ ವನಿತೆಯ ಕಥೆಯೂ ಇದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೇನಾದರೂ Nana Patil ಅವರ ಬಗ್ಗೆ ಗೊತ್ತಿತ್ತಾ? ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.
Kannada.